ಇದು ಬೆಂಡೆಕಾಯಿ ಮೊಸರು ಪಲ್ಯ ಅಂತ. ಪಲ್ಯ ಅಂತ ಹೇಳಿದ್ರೂ ಸ್ವಲ್ಪ ರಸವಾಗೇ ಇದೆ. ಇಷ್ಟು ರಸ ಬೇಡ ಅನ್ನೋರು ಸ್ವಲ್ಪ ಮೊಸರು ಕಮ್ಮಿ ಹಾಕ್ಕೋಬೋದು, ಅಥವಾ ಹೀಗೆ ಇದ್ದರೆ ನೆಂಜ್ಕೊಳ್ಳೋದಕ್ಕೆ ಯಾವುದಕ್ಕಾದ್ರೂ ತುಂಬ ಚೆನ್ನಾಗಿರತ್ತೆ. ರೋ ಚಪಾತಿ ರೊಟ್ಟಿ ಅಂಥದಕ್ಕೆ ಚೆನ್ನಾಗಿರತ್ತೆ. poornashri srushtiಗೆ ಸ್ವಾಗತ. ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಬೆಂಡೆಕಾಯಿನ ತೆಳ್ಳಗೆ ಹೆಚ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಆದರೆ ಗರಿ ಗರಿಯಾಗಿಯೂ ಕೂಡ ಆಗೋ ಹಾಗಿದ್ದರೆ ಕೆಲವು ಆಗುತ್ತೆ, ಕೆಲವು ಆಗಲ್ಲ. ಅಷ್ಟುವರೆಗೂ ಚೆನ್ನಾಗಿ ಹುರಿದಿಟ್ಕೊಳ್ಳೋಣ. ತುಂಬ ಗರಿ ಅಲ್ದಿದ್ರೂ ಸ್ವಲ್ಪ ಮೆತು ಬದಲು ಕ್ರಿಸ್ಪಿ ಇದ್ದರೆ ಚೆನ್ನಾಗಿರತ್ತೆ ಅಂತ ನನ್ನ ಅಭಿಪ್ರಾಯ. ನೋಡಿ, ಇಷ್ಟು ರೋಸ್ಟ್ ಆಗಿದೆ. ಇದನ್ನು ಇದರಲ್ಲೇ ಸ್ವಲ್ಪ ಬಾಣಲಿ ಒಲೆ ಆರಿಸಿ ಇನ್ನು ಸ್ವಲ್ಪ ಗರಿ ಆಗಲಿ, ಕ್ರಿಸ್ಪ್ ಆಗಲಿ ಅಂತ ಇದರಲ್ಲೇ ಸ್ವಲ್ಪ ಹೊತ್ತು ಬಿಡ್ತೀನಿ. ಇನ್ನು ಸ್ವಲ್ಪ ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕಿದ್ದೀನಿ. ಅದಕ್ಕೆ ಸಣ್ಣಗೆ ಹೆಚ್ಚಿರೋ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದೆರಡು ಹಸಿಮೆಣಸಿನ್ಕಾಯಿನೂ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಮಗ್ಗಿಸ್ಕೊಳ್ಳೋಣ ಮಾಮೂಲಾಗಿ. ಇವಾಗ ಈರುಳ್ಳಿ ಇಷ್ಟು ಮೆತ್ತಗಾದ್ಮೇಲೆ ಈ ಬೆಂಡೆಕಾಯಿನೂ ಹಾಕ್ಕೊಳ್ಳೋಣ. ಒಂದು ಸುತ್ತು ಹುರಿದು ಬಿಟ್ಟು ಅದಕ್ಕೆ ಸ್ವಲ್ಪ ಸ್ವಲ್ಪ ಹೆಚ್ಚಿರೋ ಟೊಮೆಟೊ ಹಾಕ್ಕೊಳ್ಳೋಣ. ಸ್ವಲ್ಪ ಹುರಿಯೋಣ ಇದನ್ನು. ಈಗ ಒಂದು ಸುತ್ತು ಹುರಿದಿದ್ದಾದ್ಮೇಲೆ ಅದಕ್ಕೆ ಸ್ವಲ್ಪ ಸ್ವಲ್ಪ ಹಸಿಮೆಣ್ಸಿನ ಪುಡಿ ಮತ್ತು ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಂದು ಸುತ್ತು ಹುರಿದ್ಬಿಟ್ಟು ಇದಕ್ಕೆ ಸ್ವಲ್ಪ ತಣ್ಣಗಾಗಬೇಕು. ಒಂಚೂರು ಒಲೆ ಆರಿಸ್ತೀನಿ ಒಂದು ನಿಮಿಷ, ಅದಕ್ಕೇನೆ ತುಂಬ ಬಿಸಿ ಬೇಡ ಅಂತ. ಈಗ ಒಲೆ ಹಚ್ಚಿದ್ದೀನಿ. ಮತ್ತೆ ಇದಕ್ಕೆ ಹಚ್ಚಿದ ಕೂಡಲೇ ಬಿಸಿ ಜಾಸ್ತಿ ಆಗಬಾರ್ದು, ಸ್ವಲ್ಪ ಮೊಸರನ್ನ ಹಾಕಿ ಕಲಸೋಣ. ಅಷ್ಟೇ, ಸ್ವಲ್ಪ ಕುದಿಯೋಕ್ಕೆ ಶುರು ಮಾಡಿದ್ರೆ ಸಾಕು, ಒಲೆ ಆರಿಸ್ಬಿಡೋಣ. ಈಗ ಇದಕ್ಕೆ ಸ್ವಲ್ಪ ತೆಂಗಿನ ತುರಿ ಹಾಕ್ಕೋಬಹುದು. ಬಿಸಿಯಲ್ಲೇ ಹಾಕಿ ಕಲಸ್ಬಿಟ್ರೆ ಆಯಿತು.